ರಾಜ್ ಫ್ಯಾಮಿಲಿಯಲ್ಲಿ ಬಿರುಕು ತಂದಿದ್ದಾರೆ ಈಗಾಗಲೇ ಸಪ್ತಮಿ ಗೌಡ ಅವರು. ನಾವ್ ಹೇಳ್ತಾ ಇಲ್ಲ, ಈಗ ಶ್ರೀದೇವಿ ಅವರು ಸ್ವತಃ ಶ್ರೀದೇವಿ ಅವರೇ ನೋಟಿಸ್ ಅಲ್ಲಿ ಕೂಡ ಪ್ರಸ್ತಾಪಿಸಿದ್ದಾರೆ ಸಪ್ತಮಿ ಗೌಡ ಹೆಸರು. ಯುವರಾಜ್ ಕುಮಾರ್ ಡಿವೋರ್ಸ್ಗೆ ಸಪ್ತಮಿ ಗೌಡ ನೇರ ಕಾರಣ ಅಂತ ಈಗಾಗಲೇ ನೋಟಿಸ್ ಅಲ್ಲಿ ಕೂಡ ಉಲ್ಲೇಖಿಸಿದ್ದಾರೆ. ಯುವರಾಜ್ ಕುಮಾರ್ ಸಪ್ತಮಿ ಗೌಡ ನಡುವೆ ಒಂದು ರೀತಿಯಾದಂತಹ ರಿಲೇಶನ್ಶಿಪ್ ರಿಲೇಶನ್ಶಿಪ್ ಇದೆ, ಅಫೇರ್ ಇದೆ ಅಂತ ಈಗಾಗಲೇ ಉಲ್ಲೇಖಿಸಿರುವಂತದ್ದು. ಒಂದು ವರ್ಷದಿಂದ ಜೊತೆ ಜೊತೆಯಾಗಿದ್ದಾರೆ ಸಪ್ತಮಿ ಗೌಡ ಮತ್ತು ಯುವರಾಜ್ ಕುಮಾರ್. ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ ಯುವರಾಜ್ ಕುಮಾರ್ ಅವರ ಪತ್ನಿ ಶ್ರೀದೇವಿ ಅವರು. ನೋಟಿಸ್ಗೆ ಕೊಟ್ಟಂತಹ ಉತ್ತರದಲ್ಲಿ ಸಹ ನಟಿ ಸಪ್ತಮಿ ಗೌಡ ಹೆಸರು ಕೂಡ ಉಲ್ಲೇಖಿಸಿದ್ದಾರೆ ಶ್ರೀದೇವಿ ಅವರು. ಇದು ದೊಡ್ಡ ಮನೆ ಡಿವೋರ್ಸ್ ಬಿರುಗಾಳಿಯ ಸ್ಫೋಟಕ ಸುದ್ದಿ ಇದು ಈಗ ಕೇಳಿ ಬರ್ತಾ ಇರುವಂತದ್ದು. ಯುವರಾಜ್ ಸಂಸಾರದ ಬಿರುಕಿಗೆ ಕಾರಣವಾಗಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಸಪ್ತಮಿ ಗೌಡ ಅವರು ಇವಾಗ ಗರ್ಲ್ ಫ್ರೆಂಡ್ ಸಪ್ತಮಿ ಗೌಡ ಅಂತ ಹೇಳಿದ್ದಾರೆ ಈಗಾಗಲೇ ಶ್ರೀದೇವಿ ಅವರು. ಸಪ್ತಮಿ ಗೌಡ ಹೆಸರು ಉಲ್ಲೇಖಿಸಿ ಹತ್ತು ಪುಟಗಳ ಉತ್ತರವನ್ನ ಈಗಾಗಲೇ ನೀಡಿದ್ದಾರೆ ಶ್ರೀದೇವಿ ಅವರು. ಬಿಟಿವಿ ಬಳಿ ಇದೆ ಯುವ ಶ್ರೀದೇವಿ ಡಿವೋರ್ಸ್ ಹಿಂದಿನ ಇನ್ಸೈಡ್ ಸ್ಟೋರಿ. ಈಗಾಗಲೇ ಶ್ರೀದೇವಿ ಅವರು ಕೂಡ ಒಂದು ಕಡೆ ಲೀಗಲ್ ನೋಟಿಸ್ಗೆ ರಿಪ್ಲೈ ಮಾಡಿದ್ದಾರೆ. ಆ ನೋಟಿಸ್ ಅಲ್ಲೂ ಕೂಡ ಸಪ್ತಮಿ ಗೌಡ ಹೆಸರು ಕೂಡ ಹಲವಾರು ಕಡೆ ಪ್ರಸ್ತಾಪಿಸಿದ್ದಾರೆ. ಈಗಾಗಲೇ ಡಾಕ್ಟರ್ ರಾಜ್ಕುಮಾರ್ ಫ್ಯಾಮಿಲಿಯಲ್ಲಿ ಬಿರುಕು ತಂದಿದ್ದಾರೆ ಸಪ್ತಮಿ ಗೌಡ ಅವರು. ಯುವರಾಜ್ ಕುಮಾರ್ ಡಿವೋರ್ಸ್ಗೆ ಸಪ್ತಮಿ ಗೌಡ ನೇರವಾಗಿ ಕಾರಣ ಅಂತ ಈಗಾಗಲೇ ಶ್ರೀದೇವಿ ಅವರು ಕೂಡ ಉಲ್ಲೇಖಿಸಿದ್ದಾರೆ. ಯುವರಾಜ್ ಕುಮಾರ್ ಮತ್ತು ಸಪ್ತಮಿ ಗೌಡ ನಡುವೆ ಒಂದು ರೀತಿಯಾದಂತಹ ರಿಲೇಶನ್ಶಿಪ್ ಇದೆ, ಅಫೇರ್ ಇದೆ ಅಂತ ಈಗಾಗಲೇ ಶ್ರೀದೇವಿ ಅವರು ಹೇಳ್ತಾ ಇದ್ದಾರೆ. ಒಂದು ವರ್ಷದಿಂದ ಇಬ್ರು ಕೂಡ ಜೊತೆ ಜೊತೆಯಾಗಿದ್ದಾರೆ. ಗಂಭೀರ ಆರೋಪವನ್ನ ಈಗಾಗಲೇ ಯುವರಾಜ್ ಕುಮಾರ್ ಅವರ ಪತ್ನಿ ಶ್ರೀದೇವಿ ಅವರು ಕೂಡ ಮಾಡ್ತಾ ಇರುವಂತದ್ದು. ನೋಟಿಸ್ಗೆ ಕೊಟ್ಟಂತಹ ಉತ್ತರದಲ್ಲಿ ಸಹ ನಟಿ ಸಪ್ತಮಿ ಗೌಡ ಹೆಸರು ಕೂಡ ಉಲ್ಲೇಖಿಸಿದ್ದಾರೆ. ಇದು ದೊಡ್ಡ ಮನೆ ಡಿವೋರ್ಸ್ ಬಿರುಗಾಳಿಯ ಒಂದು ರೀತಿಯಾದಂತಹ ಸ್ಫೋಟಕ ಸುದ್ದಿ ಕೇಳಿ ಬರ್ತಾ ಇದೆ. ಯುವರಾಜ್ ಕುಮಾರ್ ಅವರ ಸಂಸಾರದ ಬಿರುಕಿಗೆ ಕಾರಣವಾಗಿದ್ದಾರ ಹಾಗಾದ್ರೆ ಸಪ್ತಮಿ ಗೌಡ ಅವರು? ಈಗ ನೇರವಾಗಿ ಕೂಡ ಕಾರಣ ಮಾಡ್ತಾ ನೇರವಾಗಿ ಕೂಡ ಉಲ್ಲೇಖಿಸಿದ್ದಾರೆ ಒಂದು ಕಡೆ ನೋಟಿಸ್ ಅಲ್ಲಿ ಶ್ರೀದೇವಿ ಅವರು. ಇವರೇ ಕಾರಣ, ಸಪ್ತಮಿ ಗೌಡ ಅವರೇ ಕಾರಣ ಅಂತ ಈಗಾಗಲೇ ನೋಟಿಸ್ ಅಲ್ಲಿ ಕೂಡ ಉಲ್ಲೇಖಿಸಿದ್ದಾರೆ ಅವರ ಹೆಸರು. ಇವಾಗ ಗರ್ಲ್ ಫ್ರೆಂಡ್ ಸಪ್ತಮಿ ಗೌಡ ಅಂತ ಈಗ ಶ್ರೀದೇವಿ ಅವರು ಕೂಡ ಹೇಳ್ತಾ ಇದ್ದಾರೆ. ಸಪ್ತಮಿ ಗೌಡ ಹೆಸರು ಉಲ್ಲೇಖಿಸಿ ಹತ್ತು ಪುಟಗಳ ಉತ್ತರವನ್ನ ಈಗ ನೀಡಿದ್ದಾರೆ. ಬಿಟಿವಿ ಬಳಿ ಇದೆ ಯುವ ಮತ್ತು ಶ್ರೀದೇವಿಯ ಡಿವೋರ್ಸ್ ಹಿಂದಿನ ಇನ್ಸೈಡ್ ಸ್ಟೋರಿ.